ನಮಸ್ಕಾರ ವೀಕ್ಷಕರೇ, STAR74NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಗೋರಕ್ಷಣೆ ವಿಚಾರದಲ್ಲಿ ನಿನ್ನೆ ಎರಡು ಕೋಮಿನ ಮಧ್ಯೆ ಗಲಾಟೆಯಾದ ಘಟನೆ ಧಾರವಾಡ ನಗರದ ಹಳೆ ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಹಲ್ಲೆ ಮಾಡಿದವರನ್ನು ಬಂಧಿಸಬೇಕೆಂದು ಆಗ್ರಹಿಸಿ ನಗರದ ಉಪನಗರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ನಿನ್ನೆ ಶುಕ್ರವಾರ ರಾತ್ರಿ 8 ಗಂಟೆಗೆ ಬಜರಂಗ ದಳ ಹಾಗೂ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ಹಮ್ಮಿಕೊಂಡು ತಪ್ಪಿತಸ್ಥರನ್ನು ಬಂಧಿಸಬೇಕೆಂದು ಒತ್ತಾಯಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕ ಹಾಗೂ ಶಾಸಕ Arvind Bellad, ಮಾಜಿ ಶಾಸಕ amrut Desai ಇನ್ನಿತರರು ಉಪಸ್ಥಿತರಿದ್ದರು. ಈ ಘಟನೆ ಕುರಿತು ಎರಡು ಕೋಮಿನ ಕಡೆಯಿಂದ ಪ್ರಕರಣ ದಾಖಲಿಸಲಾಗಿದೆ. ಪ್ರಕರಣವನ್ನು ಪರಿಶೀಲಿಸಿ ತಪ್ಪಿತಸ್ಥರನ್ನು ಬಂಧಿಸಲಾಗುವುದು ಎಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರನ್ ತಿಳಿಸಿದರು.
ಹಂದಿ ಆಗಲಿ ಅಥವಾ ಹಾವಾಗಲಿ, ಆಮೆ ಆಗಲಿ, ಪಕ್ಷಿ ಆಗಲಿ, ಯಾವುದೇ ರೀತಿಯ ಪಶು ಪಕ್ಷಿಗಳಿಗೆ ತೊಂದರೆ ಆದ್ರೆ, ಗಾಯ ಆದ್ರೆ ಅವನ್ನ ತಗೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡಿ ಅವನ್ನ ಕಾಡಿಗೆ ಬಿಡೋದು ಅಥವಾ ಅವನ್ನ ಸರಿ ಮಾಡಿ ಅವನ್ನ ಮತ್ತೆ ವಾಪಸ್ ಬಿಡುವಂತ ಕೆಲಸ ಮಾಡುವಂತ ಒಬ್ಬ ಪ್ರಾಣಿ ಪ್ರಿಯನ ಮೇಲೆ ಇವತ್ತು ಬೇಪಾರಿ ಅನ್ನುವಂತ ಒಬ್ಬ ಕಸಾಯಿಖಾನೆ ನಡೆಸುವಂತ ಒಬ್ಬ ಮನುಷ್ಯ ಸುಮಾರು 50-60 ಜನ ಉಳಿದವ್ರು ಕೂಡಿ ಅವನ ಮೇಲೆ ಅಟ್ಯಾಕ್ ಮಾಡಿ ಅವಂಗ ರಕ್ತ ಬರುವಂಗ ಹೊಡೆದು ಅವನ ಕಿವಿ ಕೀಳುವಂಗ, ಕಿವಿ ಅವನ್ ಕತ್ತರಿಸುವಂಗ ಅದ್ರ ಮೇಲೆ ಮಾಡಿ ಕೆಲಸ ಮಾಡಿ ಅವನು ಇವತ್ತು ಹಾಸ್ಪಿಟಲ್ ಅಡ್ಮಿಟ್ ಮಾಡುವಂಗ ಮಾಡಿದಾರೆ. ಇವಾಗ 3-3.5 ತಾಸಾದ್ರೂ ಕೂಡ ಅವನ ಮೇಲೆ ಆಕ್ಷನ್ ಆಗಿಲ್ಲ ಅಂತೇಳಿ ಇವತ್ತೆಲ್ಲ ಕಾರ್ಯಕರ್ತರು ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ರು. ಈ ಕಮಿಷನರ್ ಭರವಸೆ ಕೊಟ್ಟಿದ್ದಾರೆ, ಇನ್ನು ಅರ್ಧ ತಾಸದಲ್ಲಿ ಅವ್ರ ಮೇಲೆ FIR ಮಾಡ್ತೇವೆ, ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ತೇವೆ, ಅವ್ರ ಜೊತೆ ಯಾರು 50-60 ಜನ ಉಳಿದೋರಿದ್ರು ಅವ್ರ ಮೇಲೂ ಕೂಡ ಆಕ್ಷನ್ ತೆಗೆದುಕೊಳ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಮೇಲೆ ಇವತ್ತು ನಾವು ನಮ್ಮ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಿದ್ದೇವೆ. ನಾಳೆ ಬೆಳಗಿನ ತನಕ ನಾವು ನೋಡ್ತೇವೆ, ಅದ್ರ ಮೇಲೆ ಮುಂದಿನ ಹೋರಾಟವನ್ನು ಕೂಡ ಮಾಡ್ತಿದ್ದೇವೆ. ನಮ್ಮ ಜೊತೆ ಶ್ರೀ amrut Desai ಮಾಜಿ ಶಾಸಕರಿದ್ದಾರೆ, ಅವರು ಕೂಡ ಹೇಳ್ತಾ ಇದ್ರು ಇಲ್ಲೇ ಈ ಸಂದರ್ಭದಲ್ಲಿ, ಇವತ್ತು ಯಾರು ಆ ಹಸುಗಳನ್ನ ಉಳಿಸುವಂತ ಕೆಲಸ ಮಾಡ್ತಾರ ಆ ಕಾರ್ಯಕರ್ತರ ಮೇಲೆ ಬೇರೆ ಬೇರೆ ರೀತಿಯ ಕೇಸ್ಗಳನ್ನು ಹಾಕಿ ಅವ್ರಿಗೆ ಗುಂಡಾ ಆಕ್ಟ್ ಮೇಲೆ ಅವ್ರನ್ನ ತಗೊಂಬಂದು ಅವ್ರ ಮೇಲೆ ಅವ್ರಿಗೆ ತೊಂದರೆ ಮಾಡುವಂತ ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡತೈತಿ. ಆದ್ರೆ ನಿಜವಾದ ಹಸುಗಳನ್ನ ಕೊಲ್ಲುವಂತ ಕೆಲಸ ಏನ್ ಮಾಡ್ತಿದಾರ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಅಂತ ಹೇಳಿ ಅದ್ರ ಮೇಲೂ ಕೂಡ ಆಕ್ಷನ್ ಮಾಡ್ರಿ ಅಂತ ಹೇಳಿ ನಾವು ಪೊಲೀಸರಿಗೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಅವ್ರ ಮೇಲೆ ಆಕ್ಷನ್ ಮಾಡ್ಲಿಲ್ಲ ಅಂತಂದ್ರೆ ಮುಂದೆ ನಾವು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ.
ಹಿಂದೂ ಧರ್ಮಕ್ಕೆ ಜೈ.
ಇವತ್ತು ಸಂಜೆ ಅರೌಂಡ್ 6 ಓ ಕ್ಲಾಕ್ ಸುಮಾರಿಗೆ ಒಂದು ಕ್ಯಾಟಲ್ ವಿಷಯವಾಗಿ ಎರಡು ಕೋಮಿನ ಜನರಿಗೆ ಒಂದು ಗಲಾಟೆ ಮಾಡಿಕೊಂಡಿದ್ದಾರೆ. ಸೊ ಅದರಲ್ಲಿ ಒಂದು ಕೋಮಿಗೆ ಸಂಬಂಧಪಟ್ಟವರು ಈಗಾಗಲೇ rioting case with attempt to murder case complaint ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು FIR ತಗೊಂಡಿದ್ದೀವಿ. ಈಗ FIR ತಗೊಂಡು ಮುಂದಿನ ಕಾನೂನು ಕ್ರಮ ಏನಿದೆ ಅದರ ಪ್ರಕಾರ ಕ್ರಮ ವಹಿಸ್ತೀವಿ.
ಮೇಡಮ್, ಎಷ್ಟು ಮಂದಿ ಹಲ್ಲೆ ಮಾಡಿದಾರಂತೆ?
ಎಷ್ಟು ಜನರ ಮೇಲೆ?
ಅವರು ಈಗ ಸದ್ಯ ಕಂಪ್ಲೇಂಟ್ ಕೊಟ್ಟಿರೋರು ಇಬ್ಬರು ಮತ್ತು ಅವರ ಜೊತೆಗೆ ಇನ್ನ ಒಂದು 10 ಜನ ಇದ್ರು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು FIR ದಾಖಲಿಸ್ಕೊತಾ ಇದ್ದೀವಿ.
ಮೇಡಮ್, ಈ ಕಡೆ ಎಷ್ಟು ಜನರ ಮೇಲೆ ಹಲ್ಲೆ ಆಗಿದೆ?
ಇಬ್ಬರ ಮೇಲೆ.
ಇಬ್ಬರು.
ಇಬ್ಬರ ಮೇಲೆ.
ಬಟ್ ಅವ್ರು ಹಲ್ಲೆ ಆದವ್ರು ಹೇಳ್ತಾರೆ ಮೇಡಮ್, ನಾನು ಎಂದಿನಂತೆ ನಾನು ಅಂದ್ರೆ ಆಕಳಿಗೆ ಟ್ರೀಟ್ಮೆಂಟ್ ಕೊಡಕ್ಕೆ ಹೋಗಿದ್ದೆ ನಾನು ಅಂತ ಹೇಳ್ತಾರೆ.
ಅಲ್ಲ, ಅವ್ರ ವರ್ಷನ್ ಅವರು ಅದು ಹೇಳ್ತಾ ಇದ್ದಾರೆ. ನಾವು ಈಗ FIR complaint ಕೊಟ್ಟಿದ್ದಾರೆ, FIR ಮಾಡ್ಕೋತಾ ಇದೀವಿ. ಸೊ ಅದನ್ನ ತಗೊಂಡ್ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಮತ್ತೆ ಅದರ್ ಎವಿಡೆನ್ಸಸ್, ಅದು ಮೇನ್ ರೋಡ್ APMC yard ಇರೋದ್ರಿಂದ ನಮಗೆ ಸುತ್ತಮುತ್ತ ಎಲ್ಲ CCTV images ಎಲ್ಲಾನು ಲಭ್ಯ ಇದೆ. ಸೊ ಅದರ ಪ್ರಕಾರ ಇನ್ವೆಸ್ಟಿಗೇಷನ್ ಅಲ್ಲಿ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಅದರ ಪ್ರಕಾರ ಮುಂದಿನ ಕ್ರಮ ಕೈಗೊಳ್ತೀವಿ. Okay, thank you.
Okay.